ಪೀರಿಯಡ್ ಶುರುವಾಗಿತ್ತು. ಎರಡು ಪ್ಯಾಡ್ ಚೇಂಜ್ ಮಾಡೋ ಅಷ್ಟು ನಂಗೆ ಪೀರಿಯಡ್ ಹೋಗೈತೆ. ಲೋ ಲೈನ್ ಪ್ಲಾಸೆಂಟ ಅಂದ್ರೆ ಏನು ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ಈ ಶಕ್ತಿಗಿಂತ ಬೇರೆ ಶಕ್ತಿ ಯಾವುದೋ ದೊಡ್ಡದಲ್ಲ. ನಾಲ್ಕು ತಿಂಗಳು ನಾನು ಬೆಡ್ ಮೇಲೆ ಮಲಗಿ ಜೀವನ ಕಳೆದೇನಿ. ಮೂರು ತಿಂಗಳು ಬಿಡದೆ ನನಗೆ ಪೀರಿಯಡ್ ಆಗೈತಿ. ಪೀರಿಯಡ್ ಒಳಗೆ ನಾನು ಜೀವನ ಕಳೆದೇನಿ. ನಾನು ನಾರ್ಮಲ್ ಡೆಲಿವರಿ ಆಗ್ತೈತೆ ಅನ್ನೋದನ್ನ ತಲೆಯಿಂದ ತೆಗೆದಾಕ್ಬಿಡು. ನೀ ಮಗುವಿಗಾದ್ರೂ ಪ್ರಾಬ್ಲಮ್ ಆಗ್ಬೋದು, ಇಲ್ಲ ತಾಯಿಗಾದ್ರೂ ಪ್ರಾಬ್ಲಮ್ ಆಗ್ಬೋದು. ಡಾಕ್ಟರ್ ಕಾಲ್ ಮುಗಿಯೋವರೆಗೂ ಕೂಡ ನಮ್ಮಮ್ಮ ಹೋಗ್ಯಾರ. ನಾ ಹತ್ತು ಸಾರಿ ನಾನು ಸ್ಕ್ಯಾನಿಂಗ್ ಮಾಡ್ಕೊಂಡೀನಿ. ಆ ಡಾಕ್ಟರ್ಗೂ ನಾನು ಸದಾ ಋಣಿಯಾಗಿರ್ತೀನಿ. ನನ್ನ ಮಗುವಿನ ಜೊತೆ ತಾಯಿನೂ ಮರು ಹುಟ್ಟು ಪಡೆದಂಥ ಸ್ಟೋರಿ ಇದು. ಹಲೋ, ನಮಸ್ತೆ ಎಲ್ಲರಿಗೂ. Welcome back to my YouTube channel. So ಇವತ್ತು ಯಾವುದೋ ವ್ಲಾಗ್ ಶೂಟ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಯೋಚನೆ ಮಾಡತ್ತಿದ್ನಿ. ಹಂಗೆ ನನ್ನ pregnancy story ನೆನಪಾಯ್ತು. ಯಾರ ಲೈಫ್ನಾಗೂ ಊಹೆನೂ ಮಾಡ್ಕೊಳ್ಳಾರ್ದಂಥ ಪ್ರೆಗ್ನೆನ್ಸಿ ಜರ್ನಿನ ನಾನು ಅನುಭವಿಸೀನಿ. ನಂತರ ಸಾಕಷ್ಟು ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಬರೋದು ಸಾಮಾನ್ಯ. ಪ್ರೆಗ್ನೆನ್ಸಿ ಅಂದಮೇಲೆ ಕೆಲವೊಬ್ರಿಗೆ ಒಳ್ಳೆ ರೀತಿಯಿಂದನೂ ಇರ್ತೈತಿ, ಇನ್ನು ಕೆಲವೊಬ್ರಿಗೆ ಸಾಕಷ್ಟು ಕಷ್ಟನೂ ಇರ್ತೈತಿ. ಸೊ ಹಂಗಾಗಿ ನನ್ನ ಒಂದು pregnancy story ನಿಮ್ಮ ಜೊತೆಗೆ ನಾ ಹಂಚ್ಕೊಂಡ್ರೆ ನಿಮಗೂ ಒಂದು ಸ್ವಲ್ಪ ಮೋಟಿವೇಶನ್ ಸಿಗ್ಬೋದು. ಯಾವ ಥರ ಪ್ರೆಗ್ನೆನ್ಸಿನೇ ಈ ಥರ ನನಗೆ ನನಗೆ ಬಂದಂಥ ಪ್ರಾಬ್ಲಮ್ ನಿಮಗೆ ಬಂದಾಗ ನೀವು ಯಾವ ಥರ ಹೆ ಅದನ್ನು ಫೇಸ್ ಮಾಡಬೇಕು ಅನ್ನೋದನ್ನು ನಿಮಗೂ ಅನ್ನೋದು ನಿಮಗೂ ಸ್ವಲ್ಪ ಒಂದು ರೀತಿ ಧೈರ್ಯ ಬರ್ತೈತೆ ಅನ್ನೋ ಒಂದು ಕಾರಣಕ್ಕಾಗಿ ನಾ ಇವತ್ತಿನ ವೀಡಿಯೋ ಮಾಡಾಕತ್ತೀನಿ. ನಿಜವಾಗ್ಲೂ ಎಲ್ಲ ಹೆಣ್ಮಕ್ಳಿಗೂ ಈ ವಿಡಿಯೋ ಒಂದು ಮೋಟಿವೇಶನ್ ಆಗ್ತೈತಿ. ಕೊನೆವರೆಗೂ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಸೊ ಹಂಗೆ ನಿಮ್ಮ ಪ್ರೆಗ್ನೆನ್ಸಿ ಜರ್ನಿ ಯಾವ ಥರ ಐತೆ ಅಂತೇಳಿ ನನಗೆ ಕಾಮೆಂಟ್ ಮಾಡಿರಿ. ಒಂದು ಪ್ರೆಗ್ನೆನ್ಸಿ ಮುಗಿಸ್ಕೊಂಡು ಒಬ್ಬಳು ತಾಯಿ ಒಂದು ಮಗುವಿಗೆ ಜನ್ಮ ಕೊಡ್ತಾಳಂದ್ರೆ ಬರೀ ಮಗುವಿಗೆ ಎಷ್ಟೋ ಜನ್ಮ ಕೊಟ್ಟಿರಂಗಿಲ್ಲ, ಆ ಮಗುವಿನ ಜೊತೆ ತಾನೂ ಮರು ಹುಟ್ಟನ್ನ ಪಡ್ಕೊಂಡು ಬಂದಿರ್ತಾಳೆ. ಸೊ ಈ ಈ ವಿಡಿಯೋದಾಗ ನಾನು ನನ್ನ ಮಗಳ ಸಾವಿನಂಚಿಗೆ ಹೋಗಿ ಮತ್ತೆ ಬದುಕು ಬಂದಿದ್ದ ಸ್ಟೋರಿ ನಿಮ್ಮ ಜೊತೆಗೆ ನಾನು ಹಂಚ್ಕೊಳಕತ್ತೀನಿ. ಸೊ ವಿಡಿಯೋ ಒಂಚೂರಾದರೂ ನಿಮ್ಮ ಮನಸ್ಸಿಗೆ ಹತ್ತಿರ ಆತಂದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಎರಡು ಸಾವಿರದ ಹದಿನಾರು ಜ ಫೆಬ್ರವರಿ ಒಳಗೆ ನಂದು ಮ್ಯಾರೇಜ್ ಆಯ್ತು. ಅದಾದಮೇಲೆ ಮತ್ತೆ ಒಂದು ಸಾರಿ ನನಗೆ ಪಿ ಪ್ರೆಗ್ನೆನ್ಸಿ ಆಗಿದ್ದೆ, ನಾನು ಕನ್ಸೀವ್ ಆಗಿದ್ದೆ, ಅದು ಅದು ಮಿಸ್ಕ್ಯಾರೇಜ್ ಆಯ್ತು. ಅದಾದಮೇಲೆ ಟೂ ತೌಸಂಡ್ ಸೆವೆಂಟೀನ್ ಜನವರಿ ಫೆಬ್ರವರಿ ಮಧ್ಯದಾಗ ಮತ್ತೆ ನನಗೆ ಪೀರಿಯಡ್ ಸ್ಟಾಪ್ ಆಯ್ತು. ಒಂದು ಒಂದು ಸ್ವಲ್ಪ ಒಂದು ತಿಂಗಳಾದ್ಮೇಲೆ ನಾನು ಟೆಸ್ಟ್ ಮಾಡ್ಕೊಂಡು ನೋಡಿದೆ, ಪ್ರೆಗ್ನೆನ್ಸಿನೂ ಕನ್ಫರ್ಮ್ ಆಗಿತ್ತು. ಸಾಕಷ್ಟು ಬದಲಾವಣೆಯೂ ನನ್ನ ದೇಹದಾಗ ಆಗಿತ್ತು. ಸ ಮೂಡ್ ಸ್ವಿಂಗ್ಸ್ ಆಗಿರ್ಬೋದು, ಮಾರ್ನಿಂಗ್ ಸಿಕ್ನೆಸ್, ಸ್ವಲ್ಪ ಆಯಾಸ, ಸುಸ್ತು ಅದೆಲ್ಲನೂ ಶುರುವಾಗಿತ್ತು. ಗಂಡನ ಮನೆ ತವ್ರ ಮನೆ ಎರಡು ಒಂದೇ ಊರಾಗ. ಹಾಗಾಗಿ ಪ್ರೆಗ್ನೆನ್ಸಿ ಟೈಮ್ ಅಂದಮೇಲೆ ಯಾ ಪ್ರತಿಯೊಬ್ಬ ಹೆಣ್ಣಿಗೂ ನೆನಪಾಗೋದ ಫಸ್ಟ್ ಅವರಮ್ಮ ನೆನಪಾಗ್ತಾರೆ. ಸೊ ಹಂಗೆ ನನಗೂ ನಮ್ಮಮ್ಮ ನೆನಪಾದ್ರೆ ನಾನು ಹೋಗ್ತಿದ್ದೆ ಬರ್ತಿದ್ದೆ ದಿನ ಮನೆ ನಮ್ಮ ನನ್ನ ತವ್ರ ಮನೆಗೆ ಹೋಗ್ತಿದ್ದೆ, ಅಪ್ಪ ಅಮ್ಮನ ಭೇಟಿಯಾಗಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಬರ್ತಿದ್ದೆ. ಹಿಂಗೆ ಒಂದಿನ ಹೋದಾಗ ನಮ್ಮ ಅಮ್ಮನಿಗೆ ಹೇಳಿದೆ, ಮಮ್ಮಿ ನನಗೆ ಹಿಂಗೆ ಈ ಥರ ಆಗತೈತಿ, ಸ್ವಲ್ಪ ಸುಸ್ತಾಗತೈತಿ, ನನ್ನ ಪ್ರೆಗ್ನೆನ್ಸಿನೂ ಟೆಸ್ಟ್ ಮಾಡ್ಕೊಂಡೀನಿ, ನಂಗೆ ಕನ್ಫರ್ಮ್ ಆಗೈತಿ, ನಾನು ಹಾಸ್ಪಿಟಲ್ಗೆ ಹೋಗಿ ಬರೋಣ ಅಂತಂದೆ. ನಮ್ಮಮ್ಮ ಏನು ಹೇಳಿದ್ರೆ, ಬೇಡ ಈಗ ಒಂದು ಮೂರು ತಿಂಗ್ಳು ಕಳೀಲಿ, ಮೂರು ತಿಂಗ್ಳು ಕಳೆದ್ಮೇಲೆ ನಾವು ಹಾಸ್ಪಿಟಲ್ಗೆ ಹೋಗಿ ಬರೋಣ ಅಂತಂದರು. ಮೂರು ತಿಂಗಳು ಮುಗಿಯಾಕ ಒಂದು ಎರಡು ದಿನ ಅಷ್ಟೇ ಇತ್ತ. ಎರಡು ದಿನ ಇದ್ದಾಗ ನಮ್ಮ ನನ್ನ ನನ್ನ ಹಸ್ಬೆಂಡ್ ಹೇಳಿದ್ರೆ ನಾಳೆ ಅಥವಾ ನಾಡಿದ್ದು ಹೋಗಿ ಹಾಸ್ಪಿಟಲ್ ತೋರಿಸ್ಕೊಂಡು ಬರ್ರಿ ಅಂತ ಹೇಳಿದ್ರು. ಸೊ ನಾನು ಅಮ್ಮನಿಗೆ ಹೇಳಿದೆ, ಇಲ್ಲ ಮಮ್ಮಿ ನಾಳೆ ಹೋಗಿ ಬರೋಣ ಹಾಸ್ಪಿಟಲ್ಗೆ ಅಂತ ಹೇಳಿದೆ. ಆ ಅಮ್ಮ ಏನಂದ್ರೆ ನಾಳೆ ಬೇಡ ನಾಡಿದ್ದು ಹೋಗೋಣ ಅಂತೇಳಿ ಒಂದಿನ ಅವ್ರು ಪೋಸ್ಟ್ಪೋನ್ ಮಾಡಿದ್ರು. ಸರಿ ಅಮ್ಮ ಅಂತೇಳಿ ಸುಮ್ಮನಾದೆ. ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಅಮ್ಮನ ಮನೆಗೆ ಹೋಗಿದ್ದೆ.
ಅದೇನಾತೋ ಗೊತ್ತಿಲ್ಲ, ಅಮ್ಮನ ಮನೆಗೆ ಹೋದ ಟೈಮ್ನಾಗನ ಇದೆ ಸಡನ್ನಾಗಿ ನನ್ಗೆ ಒಂದು ರೀತಿ ಹೊಟ್ಟೆ ಹೊಟ್ಟೆ ನೋವು ಬಂತ. ಹೊಟ್ಟೆ ನೋವು ಬಂದು ಪೀರಿಯಡ್ ಕೂಡ ಆಯ್ತು, ನನಗದು ಫೀಲ್ ಆಯ್ತು. ಮತ್ತು ಸ ಅಲ್ಲಿ ಒಂದು ರೀತಿ ಶಾಕ್ ಆದಂಗೆ ಆಯ್ತು. ಶಾಕ್ ಜೊತೆಗೆ ನನ್ಗೆ ಅದೇನೋ ಗೊತ್ತಿಲ್ಲ, ಕಣ್ಣಾಗ ನೀರು ಹಂಗೆ ಬರಕತ್ಬಿಟ್ಟು. ನಾನು ನಮ್ಮ ಅಮ್ಮನೂ ಕೇಳಿದ್ರೆ ಈಕೆ ಯಾಕೆ ಹಿಂಗೆ ಮಾಡಿದ್ಲ, ನಮ್ಮ ಅಮ್ಮನಿಗೆ ಏನು ಹೇಳಲಾರ್ದೆ ನಾನು ಹಾಗೆ ಬಂದುಬಿಟ್ಟು ನಮ್ಮ ಮನೆಗೆ ಬಂದೆ. ನಮ್ಮ ಮನೆಗೆ ಬಂದು ಚೆಕ್ ಮಾಡ್ಕೊಂಡು ಪೀರಿಯಡ್ ಶುರುವಾಗಿತ್ತು. ಮತ್ತೆ ನನಗೆ ಸಮಾಧಾನ ಆಗಲಿಲ್ಲ, ಒಂದು ಒಂಥರ ಕೂತು ಅಲ್ಲೇ ಅತ್ತೆ ನಾನು. ಅದಾದಮೇಲೆ ಮತ್ತೆ ನಮ್ಮ ಅಮ್ಮನ ಮನೆಗೆ ಬಂದೆ. ನಮ್ಮ ಅಮ್ಮನಿಗೆ ಬಂದೆ ನಮ್ಮ ಅಮ್ಮನ ಮನೆಗೆ ಬಂದು ನಾನು ವಾಪಸ್ ತಿರ್ಗಾ ಮನೆಗೆ ಹೋಗಿ ಬರೋಷ್ಟ್ರಾಗ ನಮ್ಮಮ್ಮ ರೊಟ್ಟಿ ಮಾಡಕ್ಕೆ ಕೂತಿದ್ರು. ಇಲ್ಲಮ್ಮ ನನ್ಗೆ ಮಿಸ್ ಸ್ವಲ್ಪ ಪೀರಿಯಡ್ ಆಗತೈತಿ, ಮತ್ತು ನಾನು ಹಾಸ್ಪಿಟ್ಲ್ಗೆ ಹೋಗಿ ಬರೋಣ, ದುಡ್ಡು ಕೊಟ್ಟಾರ ಆಗ ಕೊಟ್ಟೋಗ್ಯಾರ, ಮನ್ಯಾಗ ನಾಳೆ ಹೋಗೋಕೆ ದುಡ್ಡು ಈಗ ಕೊಟ್ಟಿದ್ರೆ ತೊಗೊಂಡು ಹೋಗೋಣ ಬಾ ಅಮ್ಮ ಅಂತೇಳಿ. ನಮ್ಮಮ್ಮ ರೊಟ್ಟಿ ಮಾಡೋದಲ್ಲೇ ಬಿಟ್ಟು, ನಮ್ಮಪ್ಪನಿಗೆ ಅವತ್ತು ಊಟನೂ ಕೂಡ ಕೊಡಲಿಲ್ಲ, ಹಂಗೆ ರೊಟ್ಟಿ ಮಾಡೋದಲ್ಲೇ ಬಿಟ್ಟು ಸರಿಸಿ ಅವ್ರು ರೆಡಿಯಾಗಿ ಬಂದ್ರೆ ನಾನು ರೆಡಿಯಾಗಿ ಹಾಸ್ಪಿಟಲ್ಗೆ ಹೋದ್ವಿ. ಹಾಸ್ಪಿಟಲ್ಗೆ ಹೋದ್ಮೇಲೆ ಅಲ್ಲೇ ಹಾಸ್ಪಿಟಲ್ಗೆ ಹೋಗ್ತಾನೆ ನಾನು ನಮ್ಮ ಮನೆಯವ್ರಿಗೂ ಕಾಲ್ ಮಾಡಿದೆ. ನಂಗೆ ಸಮಾಧಾನನೇ ಇರಲಿಲ್ಲ, ಏನು ಮಾಡಬೇಕು, ಎಷ್ಟು ಕನ್ಸ್ಕೊಂಡಿದ್ದು ನಾನು. ಫಸ್ಟು ಒಂದು ಮಿಸ್ಕ್ಯಾರೇಜ್ ಆಯಿತು, ಇದು ಹಿಂಗಾಗತ್ತೈತಿ, ಏನು ಮಾಡೋದು ಅಂತೇಳಿ ಒಂದು ರೀತಿ ಭಯ ಆಯಿತು. ನಾವು ಅಲ್ಲಿ ಮುದೋಳ್ದಾಗನ ಚೆಕಪ್ ಮಾಡಿಸ್ಕೊಂಡಿದ್ದೆ. ಸೊ ಹೋದ್ವಿ ನಾವು ಹಾಸ್ಪಿಟ್ಲ್ ಒಳಗೆ ಹೋಗ್ತಿದ್ದಾಗನೇ ನಮ್ಗೆ ಒಳಗೆ ಕರೆದ್ರೆ, ನಮ್ಮದು ನಮ್ಮ ಅದೃಷ್ಟಕ್ಕೆ ಡಾಕ್ಟರ್ಸ್ ಒಳಗೆ ಕರೆದ್ರೆ, ಬೇರೆಯವ್ರ ಪಾಳ್ಯದಾಗನೇ ಒಳಗೆ ಕರೆದ್ರು. ಅಲ್ಲಿ ಹೋಗಿ ಹೇಳಿದ್ವಿ ನಾವು ಈ ಥರ ಆಗತೈತಿ, ನಾವು ಪ್ರೆಗ್ನೆಂಟ್ ಇತ್ತು, ಹಿಂಗೆ ಈ ಥರ ಆಗ್ತೈತೆ ಅನ್ನೋಣ. ಪಾಪ ಅವರು ಒಳಗೆ ಕರೆದ್ರೆ, ಕರೆದು ಎಲ್ಲ ಟೆಸ್ಟ್ ಮಾಡಿದ್ರೆ. ಇದೆಲ್ಲ ಯಾವ ಥರ ಆಯ್ತು ಅನ್ನೋದು ನನ್ಗೆ ಅರಿವು ಇರಲಿಲ್ಲ. ನನ್ನ ತಲೆಗಿದ್ದಿದ್ದಿಷ್ಟು ಇಷ್ಟೆಲ್ಲ ಪೀರಿಯಡ್ ಆಗೈತೆ ಅಂದಮೇಲೆ ನನ್ನ ಹೊಟ್ಟೆಗೆ ಪಾಪು ಇಲ್ಲ, ಅದು ಎಲ್ಲ ಹೋಗೈತಿ, ನನ್ನ ಕನಸೆಲ್ಲ ನುಚ್ಚುನೂರು ಆಯ್ತು. ನಾನು ಇಷ್ಟು ದಿನ ನಾನು ಏನು ಆಸೆ ಪಟ್ಟು ಕನ್ಸು ಕನ್ಸು ಕಟ್ಟಿದ್ನಿ, ಈ ಮೂರು ತಿಂಗಳು ನಾನು ಕಟ್ಟಿರೋ ಕನಸಿನ ಕೋಟೆ ಎಲ್ಲ ಮುರಿದು ಬಿತ್ತ. ಫಸ್ಟ್ ಸಾರಿನೂ ಹಂಗಾತ, ಈ ಸಾರಿನೂ ಹಂಗಾತ. ಇನ್ನು ನನ್ನ ಮಗುವಿನ ಆಸೆನ ಬಿಟ್ಬಿಡ್ಬೇಕನ್ನ ಇಷ್ಟು ತೊಂದರೆ ಆಗ್ತೈತೆ ಅಂದ್ಕೊಂಡಿರಲಿಲ್ಲ ಯಾವತ್ತೂ. ನಾನು ಒಂದು ಸೂಜಿ ಇಂಜೆಕ್ಷನ್ ಅನ್ನೋದು ನನಗೆ ಗೊತ್ತಿರಲಿಲ್ಲ ಇಲ್ಲಿವರೆಗೂ. ಒಂದು ದಿನವೂ ನಾನು ಆರಾಮಿಲ್ಲ, ನನ್ಗೆ ಹುಷಾರಿಲ್ಲ ಅಂತೇಳಿ ಮಲ್ಕೊಂಡವಳು ನಾನಲ್ಲ. ಆ ಆದರೆ ಈ ಒಂದು ಪ್ರೆಗ್ನೆನ್ಸಿನ ನಾನು ಕಂಪ್ಲೀಟ್ ಮಾಡಿ ನನ್ನ ಮಗುನ ನನ್ನ ಮಡ್ಲಿಗೆ ನಾನು ಸೇರಿಸೋ ಹೊತ್ತಿಗೆ ನನಗೆ ಎಷ್ಟು ನನಗೆ ಇಂಜೆಕ್ಷನ್ ಆದವು, ಎಷ್ಟು ಸಲೈನು, ಈ ಕೈ, ಈ ಲೆಫ್ಟ್ ಹ್ಯಾಂಡ್ ಇದು ಇವಾಗಲೂ ಕೂಡ ಈ ಲೆಫ್ಟ್ ಹ್ಯಾಂಡ್ ನನಗೆ ಯಾವುದಕ್ಕೂ ವರ್ಕ್ ಆಗಂಗಿಲ್ಲ. ಇದರಿಂದ ಜಾಸ್ತಿ ಕೆಲಸ ನಂಗೆ ಮಾಡೋಕ್ಕಾಗೋದಿಲ್ಲ, ಅಷ್ಟು ನನಗೆ ಪೇಯ್ನ್ ಐತಿ. ಅಪ್ ಟು ನನ್ನ ಡೆಲಿವರಿ ಮುಗಿಯೋವರೆಗೂ ಎಷ್ಟು ಸಲೈನ್ ನನ್ನ ಕೈಗೆ ಹೋಗವ ಗೊತ್ತಿಲ್ಲ. ಇರಲಿ, ಅದು ಯಾವುದಾದ್ರೂ ನಾನು ನನ್ನ ಮಗಳಿಗೋಸ್ಕರ ಮಾಡಿದ್ನೆ. ಆದ್ರೆ ಆ ಟೈಮ್ನಾಗ ಒಳಗೆ ಹೋದ್ವಿ, ಹಾಸ್ಪಿಟಲ್ ಒಳಗೆ ಹೋದ್ವಿ, ಡಾಕ್ಟ್ರೆಲ್ಲ ಚೆಕ್ ಮಾಡಿದ್ರೆ, ಸ್ಕ್ಯಾನಿಂಗ್ ಮಾಡಿದ್ರೆ, ಬ್ಲಡ್ ಟೆಸ್ಟ್, ಯೂರಿನ್ ಟೆಸ್ಟ್ ಎಲ್ಲನೂ ಮಾಡಿದ್ರೆ. ಆದ್ರೆ ಎಲ್ಲನೂ ಮಾಡಿ ಅವರ ನಾವು ಕನ್ಫರ್ಮ್ ಆಗಿದ್ವಿ, ಇಲ್ಲ ನನ್ನ ಹೊಟ್ಟೆಗೆ ಮಗು ಇಲ್ಲ, ಇಲ್ಲ ಇಷ್ಟು ಪೀರಿಯಡ್. ಯಾಕಂದರೆ ಎರಡು ಪ್ಯಾಡ್ ಚೇಂಜ್ ಮಾಡೋ ಅಷ್ಟು ನಂಗೆ ಪೀರಿಯಡ್ ಹೋಗೈತೆ ಅಂದ್ಮೇಲೆ ಇನ್ನಿಲ್ಲ, ಏನಿಲ್ಲ, ಎಲ್ಲ ಮಿಸ್ಕ್ಯಾರೇಜ್ ಆಗೈತಿ, ನನ್ನ ಹೊಟ್ಟೆಯೊಳಗೆ ಮತ್ತೊಂದು ಸಾರಿ ಮಿಸ್ಕ್ಯಾರೇಜ್ ಆಯಿತು, ಇದೇ ಥರನ ಆಗ್ಬೋದು ಅಂತೇಳಿ ಅಂದ್ಕೊಂಡು ಚೆಕಪ್ ಎಲ್ಲ ಮುಗಿಸ್ಕೊಂಡು ಕೂತಿದ್ವಿ. ಡಾಕ್ಟರು ಬಂದರೆ, ಡಾಕ್ಟರ್ ಬಂದಮೇಲೆ ನಮ್ಗೆ ಸಮಾಧಾನನೇ ಇರಲಿಲ್ಲ, ಇಷ್ಟೆಲ್ಲ ಪೀರಿಯಡ್ ಆಗೈತಿ, ಎಲ್ಲ ಮಿಸ್ಕ್ಯಾರೇಜ್ ಆಗೈತೆ ಅಂದ್ಕೊಂಡು ನಾವು ನಾನಂತೂ ಕಲ್ಲು ಕೂತಂಗೆ ಹಿಂಗೆ ಕುಂತಿದ್ದೆ. ನಮ್ಮ ಅಮ್ಮಗೆ ಸಮಾಧಾನ ಇರಲಿಲ್ಲ. ಡಾಕ್ಟರ್ ಇನ್ನೂ ಬರ್ತಿದ್ದಾಗೇ ಕೇಳಿದ್ರೆ, ಸರ್ ಯಾಕೆ ಸರ್ ನನ್ನ ಮಗಳಿಗೆ ಈ ಥರ ಆಗತೈತಿ, ಅಕ್ಕಿ ಪ್ರೆಗ್ನೆಂಟ್ ಅದಾಳ, ಆದರೂ ಅಕ್ಕಿಗೆ ಹಿಂಗೆ ಪೀರಿಯಡ್ ಆಗತೈತಿ, ಯಾಕೆ ಏನು ಪ್ರಾಬ್ಲಮ್ ಆಗೈತೆ ಅಂತೇಳಿ ಕೇಳಿದಾಗ ಡಾಕ್ಟ್ರ್ ಹೇಳಿದ್ರು, ಇಲ್ಲ ನಿಮ್ಮ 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 ಮಗಳಿಗೆ ಲೋ ಲೈನ್ ಪ್ಲಾಸೆಂಟ ಐತಿ, ಹಂಗಾಗಿ ಆಕೆಗೆ ಪೀರಿಯಡ್ ಆಗತೈತಿ, ಇದನ್ನು ನಾವು ಸರಿ ಮಾಡ್ಬೋದು, ಟ್ರೀಟ್ಮೆಂಟ್ ಮುಖಾಂತರ ನಾವು ಸರಿ ಮಾಡ್ಬೋದು ಅಂತೇಳಿ. ನಮ್ಗೆ ಶಾಕ್ ಆಯ್ತು. ಲೋ ಲೈನ್ ಪ್ಲಾಸೆಂಟ ಅಂದರೆ ಏನು ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ಹಾಗಾಗಿ ನಮ್ಗೆ ಏನು ಹೇಳತ್ತಾರ ಅನ್ನೋದು ಸ್ವಲ್ಪ ಕನ್ಫ್ಯೂಸ್ನೂ ಆತು. ಇನ್ನೊಂದು ಬೇರೆ ಏನಾದರೂ ಪ್ರಾಬ್ಲಮ್ ಇರ್ಬೋದು ಲೋ ಲೈನ್ ಪ್ಲಾಸೆಂಟ ಅಂದ್ರೆ ಅಂತ ಅಂದ್ಕೊಂಡು ನಾನು ನಾವು ಅಂದ್ಕೊಂಡ್ವಿ. ಆದ್ರೆ ಆವಾಗ ಮತ್ತೆ ಡಾಕ್ಟರ್ ಹೇಳಿದರು, ಅವಾಗ ಮತ್ತೆ ಡಾಕ್ಟರ್ ಹೇಳಿದ್ರು, ತಿಳಿಸಿ ಹೇಳಿದ್ರು, ಲೋ ಲೈನ್ ಪ್ಲಾಸೆಂಟ ಅಂದ್ರೆ ಗರ್ಭಾಶಯದ ಪ್ಲಾಸೆಂಟ ಗರ್ಭಾಶಯದ ಮ್ಯಾಲೆ ಇರ್ತೈತಿ ಸಾಮಾನ್ಯವಾಗಿ, ಆದ್ರೆ ಅದು ನಿಮ್ಮ ಮಗಳಿಗೆ ಕೆಳಗಡೆ ಬಂದೈತಿ, ಸರ್ ಸರ್ಕೊಂಡು ಕೆಳಗಡೆ ಬಂದೈತಿ, ಹಾಗಾಗಿ ಅವಳಿಗೆ ಪೀರಿಯಡ್ ಆಗತೈತಿ, ಇದನ್ನು ನಾವು ಟ್ರೀಟ್ಮೆಂಟ್ ಕೊಟ್ಟು ನಾವು ಸರಿ ಮಾಡಿ ಮಾಡ್ತೀವಿ ಅಂತ ಹೇಳಿದರು. ಅವರ ಹೇಳಿದ್ರು. ಆವಾಗ ನಮ್ಗೆ ಎಲ್ಲನೂ ಅರ್ಥ ಆಯ್ತು. ಸೊ ಅಷ್ಟು ನಮಗೆ ಹೇಳಿ ಮತ್ತೊಂದು ಮಾತು ಹೇಳಿದ್ರು ಅವರು, ಆದಷ್ಟು ನಾವು ಉಳಿಸ್ಕೊಳಕ್ಕೆ ಟ್ರೈ ಮಾಡ್ತೀವಿ, ನೀವು ನಾವು ಏನು ಹೇಳ್ತೀವಿ ಅದನ್ನು ಫಾಲೋ ಮಾಡ್ಕೊಂಡು ಬರ್ರಿ, ಮಿಕ್ಕಿದೆಲ್ಲ ದೇವ್ರಿಗೆ ಬಿಟ್ಟು ದೇವ್ರಿಗೆ ಬಿಡೋಣ ಅಂತ ಹೇಳಿದರು. ಅದಾದಮೇಲೆ ಮತ್ತೆ ಅವ ಅದೊಂದು ಮಾತು ಏನು ಹೇಳಿದ್ರಲ್ಲ, ಅವಾಗಿಂದ ನಾನು ಪ್ರತಿದಿನವೂ ದೇವ್ರ ಹತ್ರ ಬೇಡ್ಕೊತಾ ಇದ್ನಿ, ನನ್ನ ಮಗು ನನಗೆ ಯಾವುದೇ ತೊಂದರೆ ಇರ್ಲಾಗ ನನ್ನ ಮಡ್ಲು ಸೇರಬೇಕು ಅಂತ. ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂತಂದ್ರೆ, ನನ್ನ ಪ್ರಯತ್ನ ನಾನು ಮಾಡ್ತೀನಿ, ನಾನು ಯಾವ ಥರ ನೀವು ನಾನು ಯಾವ ಥರ ಹೇಳ್ತೀನಲ್ಲ ಆ ಥರ ನೀವು ರೆಗ್ಯುಲರಾಗಿ ಬಂದು ರೆಗ್ಯುಲರಾಗಿ ನೀವು ಚೆಕಪ್ ಮಾಡಿಸ್ಕೊಂಡು ಹೋಗ್ರಿ, ನಾನು ಕೊಡೋವಂಥ ಎಲ್ಲ ಟ್ಯಾಬ್ಲೆಟ್ಸು ಮೆಡಿಸಿನ್ಸ್ ಎಲ್ಲ ಕಮ್ ನೀವು ಫಾಲೋ ಮಾಡ್ಕೊಂಡು ಹೋಗಿದ್ದಾದ್ರೆ ನಿಮಗೆಲ್ಲ ಥರ ಚಲೋ ಆಕೈತಿ, ನಿಮ್ಮ ಮಗು ನಿಮ್ಮ ಕೈಗೆ ಸೇರ್ತೈತಿ ಅಂತೇಳಿ ಒಂದು ಆಶ್ವಾಸನೆ ಡಾಕ್ಟ್ರ್ ಕೊಟ್ರೆ. ನಮ್ಮ ನಮ್ಮಮ್ಮನ್ಗೆ ಆವಾಗಲೂ ಕೂಡ ನಂಬಿಕೆ ಇರಲಿಲ್ಲ. ಇಲ್ಲ ಇವ್ರು ಏನು ಹೇಳತ್ತಾರೆ, ಇಷ್ಟೆಲ್ಲ ಪೀರಿಯಡ್ ಹೊಂಟೈತಿ, ನನ್ನ ಮಗಳಿಗೆ ಇಷ್ಟು ತ್ರಾಸು ಮಾಡ್ಕೊಳಕತ್ತಾಳೆ, ಹೆಂಗೆ ಮಗುವಿಗೆ ಮಗು ಇರ್ತೈತಿ ಅಂತೇಳಿ ಅವ್ರಿಗೆ ಡೌಟ್. ಪದೇ ಪದೇ ಪಾಪ ನಮ್ಮಮ್ಮ ಕೇಳಿದ್ರು. ಡಾಕ್ಟರ್ ಒಂದು ಮಾತು ಹೇಳಿದ್ರು, ನೋಡಮ್ಮ ಇಲ್ಲಿ ಡಾಕ್ಟರ್ ನಾನು, ನೀವಲ್ಲ, ನಾನು ಹೇಳಿದ ಥರ ಫಾಲೋ ಮಾಡ್ತಿದ್ರು ಮಾಡಿರಿ, ಇಲ್ಲಾಂದ್ರೆ ಬೇರೆ ಕಡೆ ನೋಡ್ಕೊರಿ ಅಂತ ಹೇಳಿದ್ರು. ಅದೇನೋ ಗೊತ್ತಿಲ್ಲ, ಆ ಟೈಮ್ನಾಗ ನನ್ಗೆ ಆ ಡಾಕ್ಟರು ಒಂದು ರೀತಿ ದೇವ್ರ ಥರ ನನ್ಗೆ ಅನ್ಸಿದ್ರು. ಅವರಿಗೆ ಕೈ ಎತ್ತಿ ಮುಗಿಬೇಕು ನಾನು ಇವಾಗಲಾದರೂ. ಅಡ್ಮಿಟ್ ಮಾಡ್ಕೊಂಡ್ರೆ ಅಡ್ಮಿಟ್ ಮಾಡಿಕೊಂಡು ಕಾಟ್ ಕೆಳಗೆ ಎರಡು ಎರಡು ಇಟ್ಟಿಗೆ, ಕಾಲು ಹತ್ರ ಎರಡು ಎರಡು ಇಟ್ಟಿಗೆ ಇಟ್ಟು ಕಾಟ್ ಈ ಥರ ಮಾಡಿದ್ರೆ, ಈ ಕಡೆ ತಲೆ ಕೆಳಗೆ ತಲೆ ಮ್ಯಾಲ ಕಾಲು ಈ ಥರ ಮಲಗಿಸಿದ್ರೆ, ಇನ್ನು ನಾನು ಹೇಳೋವರೆಗೂ ಇದೇ ಥರನ ಮನೆಗೆ ಹೋದ್ಮೇಲೂ ನಾನು ಹೇಳೋವರೆಗೂ ಇದೇ ಥರನ ನೀವು ಮಲ್ಕೋಬೇಕು, ಬೆಡ್ ಬಿಟ್ಟು ಮೇಲ್ಗಡೆ ಏಳಂಗಿಲ್ಲ, ಜಸ್ಟ್ ಊಟ ಮಾಡೋಕ್ಕೆ ನಿಮ್ದು ಹೊರಗಡೆ ಹೋಗಿ ಬರೋಕ್ಕೆ ಟಾಯ್ಲೆಟ್ಗೆ ಮಾತ್ರ ನೀವು ಹೇಳ್ಬೇಕು, ಅದು ಹೊರತಾಗಿ ಮತ್ತು ನೀವೇನು ಹೇಳಂಗಿಲ್ಲ, ಯಾವುದೇ ರೀತಿ ಭಾರ ಎತ್ತಂಗಿಲ್ಲ, ಜಾಸ್ತಿ ನಡೆಯೋ ಹಾಗಿಲ್ಲ, ಜಾಸ್ತಿ ಎಲ್ಲ ನಡೆಯೋ ಹಾಗೇ ಇಲ್ಲ, ಮಲಗಿದಲ್ಲಿ ಮಲಗಬೇಕು ಅಂತ ಹೇಳಿದ್ರು. ಸೊ ಇರಲಿ, ನನಗಿದೊಂದು ನನ್ನ ಲೈಫ್ನಾಗ ಆ ಭಗವಂತನ ನನಗೆ ಕೊಟ್ಟಿರುವಂಥ ಅಗ್ನಿ ಪರೀಕ್ಷೆ, ನಾನು ಇದನ್ನು ಹೆಂಗಾದರೂ ಮಾಡಿ ಎದುರಿಸೇ ಎದುರಿಸ್ತೀನಿ. ತಾಯಿ ಶಕ್ತಿಗಿಂತ ಬೇರೆ ಶಕ್ತಿ ಯಾವುದೂ ದೊಡ್ಡದಲ್ಲ. ನನ್ನ ಮಗಳನ್ನ ನಾನು ಸೇಫಾಗಿ ಈ ಭೂಮಿಗೆ ಕರ್ಕೊಂಡು ಬರೋದು ನನ್ನ ಜವಾಬ್ದಾರಿ, ನನಗೆ ಎಷ್ಟೇ ಕಷ್ಟ ಆಗಲಿ ನಾನು ಇದನ್ನು ಎದುರಿಸ್ತೀನಿ ಅಂತೇಳಿ ಧೈರ್ಯ ಮಾಡಿ ನಾನು ಒಪ್ಕೊಂಡೆ. ನಮ್ಮಮ್ಮನಿಗೆ ನಾನೇ ಧೈರ್ಯ ಹೇಳಿದೆ. ಪಾಪ ನಮ್ಮಮ್ಮ ಸಿಕ್ಕಾಪಟ್ಟೆ ಅಳ್ತಾಯಿದ್ರು.
ಅವ್ರಿಗೆ ನಾನು ಧೈರ್ಯ ಹೇಳಿದೆ, ಇಲ್ಲಮ್ಮ ನಾನು ಇದನ್ನ ಸ ಜಯಿಸಿ ಜಯಿಸ್ತೀನಿ, ನನ್ನ ಮಗಳು ನನ್ನ ಮಗುನ ನಾನು ನನ್ನ ಕೈಯಾಗ ನನ್ನ ಮಡ್ಲಿಗೆ ಸೇರಿಸ್ಕೊ ಸೇರ್ಕೊಂಡು ಸೇರಿಸ್ಕೋತೀನಿ. ಆ ಭಗವಂತ ಇರೋದೇ ಸತ್ಯ ಆದರೆ ನನ್ನ ಮಗುನ ಯಾವುದೇ ರೀತಿ ತೊಂದರೆ ಇಲ್ಲದೆ ನನ್ನ ಮಡ್ಲಿಗೆ ಸೇರಿಸ್ತಾನ, ಆ ನಂಬಿಕೆ ನನಗೈತಮ್ಮ, ನೀನು ಧೈರ್ಯ ಕೆಡಬೇಡ ಅಂತೇಳಿ ನಾನೇ ನಮ್ಮ ಅಮ್ಮನ ಧೈರ್ಯ ಹೇಳಿದೆ. ಅದಾದಮೇಲೆ ಒಂದು ಮೂರು ದಿನ ಅಲ್ಲಿ ಕಳೆದ್ವಿ. ಮೂರನೇ ದಿನಕ್ಕೆ ಡಿಸ್ಚಾರ್ಜ್ ಮಾಡಿದ್ರೆ ಪ್ರತಿ ಹದಿನೈದು ದಿನಕ್ಕೆ ಒಂದು ಸಾರಿ ನೀವು ಬಂದು ಚೆಕ್ ಮಾಡ್ಕೊಂಡು ಹೋಗಬೇಕು, ನಾನು ಕೊಡೋ ಎಲ್ಲ ಮೆಡಿಸನ್ ಬಿಡ್ಲಾರ್ದೆ ತೊಗೋಬೇಕು ಎಲ್ಲನೂ ಹೇಳಿದ್ರು. ಆಮೇಲೆ ಒಂದು ಇಂಜೆಕ್ಷನ್ ಹೇಳಿದ್ರು ಅವರು, ಎರಡು ಸಾವಿರಕ್ಕೆ ಒಂದು ಇಂಜೆಕ್ಷನ್, ವಾರದಾಗ ಎರಡು ಇಂಜೆಕ್ಷನ್ ಅದನ್ನು ಮಾಡಿಸ್ಕೊಬೇಕಂತ ಹೇಳಿದ್ರು, ಬರ್ದು ಕೊಟ್ಟಿದ್ರು ಅದನ್ನು. ಸೊ ತೊಗೊಂಡು ಮನೆಗೆ ಬಂದ್ವಿ. ನಾವು ಮನೆಗೆ ಬರೋಷ್ಟ್ರಾಗ ಪಾಪ ನನ್ನ ಗಂಡ ಎಲ್ಲ ಕಾಟ್ ಎಲ್ಲನೂ ರೆಡಿ ಮಾಡಿದ್ರು, ಕೆಳಗೆ ಕಲ್ಲಿಟ್ಟು ಎಲ್ಲನೂ ರೆಡಿ ಮಾಡಿದ್ರು. ಇನ್ನೊಂದು ಏನಪ್ಪ ಅಂತಂದ್ರೆ ನನ್ನ ಗಂಡನ ಗುಣ ಮೆಚ್ಚಲೇಬೇಕಾಗಿತ್ತು. ಇನ್ನು ನನ್ನ ಹೆಂಡ್ತಿನ ಒಬ್ಳನ್ನ ಈ ಪೊಸಿಷನ್ನಾಗ ಮಲಗಿಸಿದ್ರೆ ಆಕಿ ಒಬ್ಳೆ ಫೀಲ್ ಆಗ್ತೈತಿ, ಆಕಿ ಮನಸ್ನಾಗ ಏನಾರು ಮತ್ತೊಬ್ಬ ಮನಸ್ಸಿಗೆ ಬೇಜಾರು ಮಾಡ್ಕೊತಾಳ, ಅವಳಿಗೆ ಆಗುವಂಥ ನೋವು ಅವಳು ಒಬ್ಳೆ ಅನುಭವಿಸೋದು ಬೇಡ ಅಂಥೇಳಿ ಪಾಪ ಪ್ರತಿದಿನವೂ ಬೆಂಡಾಗಿರೋ ಕಾಟ್ ಮೇಲೆ ನನ್ನ ಜೊತೆಗೆ ಮಲಗ್ತಾಯಿದ್ರು, ನನ್ನ ಧೈರ್ಯ ಹೇಳ್ತಾಯಿದ್ರು. ನನ್ನ ಗಂಡ ನನಗಷ್ಟು ಧೈರ್ಯ ಹೇಳಿ ನನಗಷ್ಟು ಜೊತೆಗಿದ್ರು ಅಂತೇಳಿ ನನಗೆ ಈ ಪ್ರೆಗ್ನೆನ್ಸಿ ಜರ್ನಿ ನಂಗೆ ಸಕ್ಸಸ್ ಮಾಡೋಕ್ಕೆ ಸಾಧ್ಯ ಆಯ್ತು. ಅದು ಇದು ಆರು ತಿಂಗಳು ಆರು ತಿಂಗಳವರೆಗೂ ನಾನು ಇದೇ ಪೊಸಿಷನ್ ಒಳಗಿದ್ನೆ. ಇಷ್ಟೆಲ್ಲ ಆಗಷ್ಟ್ರಾಗ ಮೂರು ತಿಂಗಳು ಕಂಪ್ಲೀಟ್ ಆಗಿತ್ತು. ನಾಲ್ಕರ ಬಿದ್ದಿತ್ತು. ನಾಲ್ಕರಾಗ ನಮ್ಮ ಕಡೆ ಎಲ್ಲ ಕುಬ್ಸ ಮಾಡ್ತಾರೆ, ಸಣ್ಣ ಕುಬ್ಸ ಅಂತೇಳಿ ಸೀಮಂತ. ಸೀಮಂತ ಮಾಡಿ ನಮ್ಮಮ್ಮ ಬೇಡ ಇಲ್ಲಿ ಯಾರು ಮಾಡೋಕ್ಕಾಗಲ್ಲ, ನಾನು ಮಲ್ಕೊಂಡು ಮನ್ ಅಲ್ಲಿ ಗಂಡನ ಮನ್ಯಾಗ ಯಾರು ಮಾಡೋಕ್ಕಾಗಂಗಿಲ್ಲ ಅಂತೇಳಿ ನಮ್ಮಮ್ಮ ಮನೆಗೆ ಕರ್ಕೊಂಡು ಬಂದ್ರೆ. ನಮ್ಮ ನಮ್ಮಮ್ಮ ಮನೆಗೆ ಕರ್ಕೊಂಡು ಬಂದು ಪುನಃ ಮತ್ತೆ ನಾನು ನಮ್ಮಮ್ಮನ ಮಡ್ಲಾಗ ಸಣ್ಣ ಮಗು ಆಗಿ ಒಂಬತ್ತು ತಿಂಗಳು ನಮ್ಮಮ್ಮನ ಕೈಲೇ ನಾನು ಆರೈಕೆ ಮಾಡಿಸ್ಕೊಂಡು, ಆಮೇಲೆ ಡೆಲಿವರಿ ಆದಮೇಲೆ ಬಾಣಂತನದ ಆರೈಕೆ ಮಾಡಿಸ್ಕೊಂಡು, ಪ್ರತಿಯೊಬ್ಬ ಒಬ್ಬ ನಾನು ತಾಯಿ ಆಗಕ್ಕೆ ನನ್ನ ತಾಯಿ ಕಷ್ಟಪಟ್ಟಾಳ, ಯಾವತ್ತೂ ನಾನು ಅವಳಿಗೆ ಋಣಿಯಾಗಿರ್ತೀನಿ. ಅದಾದಮೇಲೆ ಏನಿಲ್ಲ ಅಂದರೂ ನಾಲ್ಕು ತಿಂಗಳು ನಾನು ಬೆಡ್ ಮೇಲೆ ಮಲಗಿ ಜೀವನ ಕಳೆದೇನಿ. ನಾಲ್ಕು ತಿಂಗಳು ಬೆಡ್ ಮೇಲೆ ಮಲಗೋ, ಅದ್ರಾಗ ತಲೆ ಕೆಳಗೆ ಮಾಡಿ ಮಲ್ಕೊಳ್ದಂದಾಗ ಒಂಚೂರು ಏನಾದರೂ ತಿಂದು ತಿಂದಿದ ತಕ್ಷಣ ಮಲ್ಕೋಬೇಕು. ಜಾಸ್ತಿ ಹೊತ್ತು ಕೂತ್ಕೊಂಡ್ರೆ ಸಾಕು ನನಗೆ ಬ್ಲೀಡಿಂಗ್ ಹೋಗ್ತಿತ್ತು. ಮಲ್ಕೊಂಡಾಗ ಬ್ಲೀಡಿಂಗ್ ಅಷ್ಟಾಗಿ ಅಷ್ಟಾಗಿ ಬ್ಲೀಡಿಂಗ್ ಆಕಿದ್ದಿಲ್ಲ. ಬಟ್ ಎದ್ದು ಕೂತು ಒಂದು ಸ್ವಲ್ಪ ಒಂದು ಒಂದು ಐದು ನಿಮಿಷ ಕೂತು ನಾನು ಊಟ ಮಾಡೋಷ್ಟ್ರಾಗ ಅಷ್ಟು ಬ್ಲೀಡಿಂಗ್ ಆಗ್ತಾಯಿತ್ತು. ನನಗೆ ಭಾಳ ಹಿಂಸೆ ಆಗ್ತಾಯಿತ್ತು. ತಿಂಗಳದಾಗ ಮೂರು ದಿನ ಬರುವಂಥ ಪೀರಿಯಡನ್ನು ಸಹಿಸೋಕ್ಕಾಗಂಗಿಲ್ಲ. ಇನ್ನು ಆರು ತಿಂಗಳು, ಮೂರು ತಿಂಗಳಿಂದ ಆರು ತಿಂಗಳವರೆಗೂ ಅಂದ್ರೆ ಮೂರು ತಿಂಗಳು ಬಿಡದೆ ನನಗೆ ಪೀರಿಯಡ್ ಆಗೈತಿ. ಪೀರಿಯಡ್ ಒಳಗೆ ನಾನು ಜೀವನ ಕಳೆದೇನಿ ನನ್ನ ಮಗುವಿಗೋಸ್ಕರ. ಸೊ ಅಂಥ ಒಂದು ಕ್ರಿಟಿಕಲ್ ಪ್ರೆಗ್ನೆನ್ಸಿ ನಂದಿತ್ತ. ಆ ಒಂದು ಪ್ರೆಗ್ನೆನ್ಸಿನ ನಾನು ಅನುಭವಿಸೀನಿ. ಸೊ ಅದ ಕಾರಣಕ್ಕೇ ಇವಾಗಲಾದರೂ ಅಷ್ಟೇ ನನಗೆ ಗುಂಡಣ್ಣನ್ಕಿಂತಲೂ ಆರುನ್ ಮೇಲೆ ಒಂದು ಸ್ವಲ್ಪ ಹೆಚ್ಚು ಕೇರ್ ಐತಿ. ಯಾ ಸುಮಾರು ಜನ ಸುಮಾರು ಮಾತಾಡ್ಕೊತಾರೆ, ಆದ್ರೆ ಅದೇನೋ ಗೊತ್ತಿಲ್ಲ, ಅವಳ ಅವಳನ್ನ ನಾನು ಮಡ್ಲಿಗೆ ಹಾಕ್ಕೋಬೇಕಂದ್ರೆ ನಾನು ಎಷ್ಟು ಕಷ್ಟಪಟ್ಟೇನಿ, ನನಗೆ ಎಷ್ಟು ನೋವಾಗೈತಿ. ನಾನು ಒಬ್ಬಳೇ ನಾನು ಆ ನೋವನ್ನ ಅನುಭವಿಸೀನಿ. ಒಬ್ಬ ಒಂದು ಹೆಣ್ಣಿನ ನೋವು ಒಂದು ಹೆಣ್ಣಿಗೆ ಮಾತ್ರ ಗೊತ್ತು. ಪ್ರೆಗ್ನೆನ್ಸಿ ಟೈಮ್ನಾಗ ನಾನು ಎಷ್ಟು ಕಷ್ಟಪಟ್ಟೇನಿ ಅನ್ನೋದು ನನ್ನ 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 ನಾನು ಇದ್ದ ರೂಮಿಗೆ ಗೊತ್ತಾ, ನಾನು ಮಲಗ್ತಿದ್ದ ಕಾಟಿಗೆ ಗೊತ್ತಾ. ಒಂದೊಂದು ಕಣ್ಣಿನ ಕಣ್ಣೀರಿನ ಹನಿನೂ ಕೂಡ ನನಗೆ ಒಂದೊಂದು ಒಂದೊಂದು ಕತೆ ಹೇಳ್ತಾವ ನಂದು. ಅಷ್ಟು ನನ್ಗೆ ಪ್ರೆಗ್ನೆನ್ಸಿ ಅನ್ನೋದಷ್ಟು ಕಷ್ಟ ಇತ್ತು. ಆ ಒಂದು ಕಷ್ಟದ ಸಮಯದಾಗ ಅಷ್ಟು ಕಷ್ಟಪಟ್ಟು ನಾನು ಅವಳಿಗೆ ಜನ್ಮ ಕೊಟ್ಟಿನಿ ಅನ್ನೋ ಕಾರಣಕ್ಕೋ ಏನೋ ಗೊತ್ತಿಲ್ಲ, ಒಂದು ರೀ ಒಂದು ಸ್ವಲ್ಪ ಅವಳಂದ್ರೆ ಒಂದು ಒಂದು ಸ್ವಲ್ಪ ನನಗೆ ಎಕ್ಸ್ಟ್ರಾ ಕೇರು, ಎಕ್ಸ್ಟ್ರಾ ಪ್ರೀತಿ, ಎಕ್ಸ್ಟ್ರಾ ಎಮೋಷನ್ ಅಂತಲೇ ಹೇಳ್ಬೋದು. ಈ ವಿಚಾರಕ್ಕೆ ಯಾರು ಏನು ಹೇಳಿದ್ರು ನಾನು ತಲೆ ಕೆಡಿಸ್ಕೊಳಂಗಿಲ್ಲ. ಬರೀ ನನಗಷ್ಟೇ ಅಲ್ಲ, ನಮ್ಮ ಅಮ್ಮನಿಗೂ ಅಷ್ಟೇ. ನಮ್ಮ ಅಮ್ಮನಿಗೂ ನಮ್ಮಮ್ಮ ಆರು ಅಂದ್ರೆ ಅಷ್ಟು ಕೇರ, ಅಷ್ಟು ಇಷ್ಟ ಅವಳಿಗೆ. ಇವಾಗಲಾದರೂ ಅವಳು ಏನು ಕೇಳಿದ್ರು ಇಲ್ಲ ಅನ್ನಂಗಿಲ್ಲ ನಮ್ಮಮ್ಮ. ಅವಳು ಹೇಳಿದರೆ ಯಾವುದಕ್ಕೂ ಕೂಡ ಅವಳು ನಮ್ಮಮ್ಮ ಅಬ್ಜೆಕ್ಷನ್ ಮಾಡೋಂಗಿಲ್ಲ. ಸೊ ಅಷ್ಟು ನಮ್ಮಮ್ಮ ಪ್ರೀತಿ ಮಾಡ್ತಾರೆ. ನನಗಿಂತಲೂ ಹೆಚ್ಚು ನಮ್ಮಮ್ಮ ನನ್ನ ಆರುನ ಜೋಪಾನ ಮಾಡ್ಯಾರ. ಲಾಸ್ಟ್ ಎಲ್ಲ ಮುಗೀತ, ಎಲ್ಲ ಏನೋ ಒಂದು ಕಷ್ಟದಾಗ ಎಲ್ಲದ್ರಾಗ ನಾನು ಒಂಬತ್ತು ತಿಂಗಳು ಕಂಪ್ಲೀಟ್ ಮಾಡಿದೆ. ಒಂಬತ್ತು ತಿಂಗಳಲ್ಲ, ಎಂಟು ತಿಂಗಳು. ಎಂಟು ತಿಂಗಳು ಮುಗಿಸಿ ಒಂದು ವಾರ ಆಗಿತ್ತು. ನನಗೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಶುರು ಆಯ್ತು. ಡಾಕ್ಟರ್ ಆಲ್ರೆಡಿ ಹೇಳಿದ್ರ, ಇಲ್ಲಮ್ಮ ನೀನು ನಾರ್ಮಲ್ ಡೆಲಿವರಿ ಆಗ್ತೈತೆ ಅನ್ನೋದನ್ನು ತಲೆಯಿಂದ ತೆಗೆದಾಕ್ಬಿಡು, ನಿನಗೆ ಸಿಸೇರಿಯನ್ ಆಗದ, ಯಾಕಂದ್ರೆ ಭಾಳ ಕಷ್ಟದಾಗ ಅದೇ ನೀನು ನಿನ್ನ ಪ್ರೆಗ್ನೆನ್ಸಿ ಭಾಳ ಕ್ರಿಟಿಕಲ್ ಐತಿ, ನಮಗೂ ಕೂಡ ಅದು ಒಂದು ರೀತಿ ಸವಾಲು ಅಂತಲೇ ಹೇಳ್ಬೋದು ಅಂತೇಳಿ ನಮ್ಗೆ ನನ್ಗೆ ಆವಾಗ ಡಾಕ್ಟರ್ ಹೇಳಿದ್ರು. ನಾರ್ಮಲ್ ಡೆಲಿವರಿ ಆಗಂಗಿಲ್ಲ ನಿನಗೆ, ನಾರ್ಮಲ್ ಡೆಲಿವರಿ ಮಾಡ್ಕೊಡೋದು ನಮಗಂತೂ ಸಾಧ್ಯ ಇಲ್ಲ, ಸೊ ನೀನು ಯಾವುದಕ್ಕೂ ಸಿಸೇರಿಯನ್ಗೆ ರೆಡಿ ಆಗು ಅಂತ ಹೇಳಿದರು. ನಾನು ಇರಲಿ, ನಂಗೆ ಸಿಸೇರಿಯನ್ ಆದರೂ ಆಗಲಿ ನಾರ್ಮಲ್ ಆದರೂ ಆಗಲಿ, ಒಟ್ಟಿನಲ್ಲಿ ನಾನು ಇಷ್ಟು ದಿನ ಪಟ್ಟಿದ್ದ ಕಷ್ಟಕ್ಕೆ ನನಗೊಂದು ಫಲ ಬೇಕು, ನನಗೆ ನನ್ನ ಮಗು ಬಂದು ನನಗೆ ಮಡ್ಲಿಗೆ ಸೇರಬೇಕು ಅನ್ನೋದೊಂದು ನನಗೆ ಆಸೆ ಇತ್ತು. ಸೊ ಹಂಗಾಗಿ ಸರಿ ಅಂತೇಳಿ ನಾನು ಒಪ್ಕೊಂಡಿದ್ದೆ. ಅದಾದಮೇಲೆ ನನಗೆ ಅವರು ಇನ್ನೂ ಇಪ್ಪತ್ತು ದಿನ ಟೈಮ್ ಇತ್ತು. ಸರಿಯಾಗಿ January twenty sixth twenty seven ನನಗೆ ಡೇಟ್ ಕೊಟ್ಟಿದ್ರು. ಆದರೆ ನನಗೆ ಡಿಸೆಂಬರ್ ಟ್ವೆಂಟಿ ಸಿಕ್ಸ್ತ್ ಹಾಂ ಡಿಸೆಂಬರ್ ಟ್ವೆಂಟಿ ಸಿಕ್ಸ್ತ್ ಮಧ್ಯಾಹ್ನ ನನಗೆ ಪೇನ್ ಶುರು ಆಯಿತು. ಒಂದು ರೀತಿ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಶುರು ಆಯಿತು. ಶುರು ಶುರುವಾಗನ ನನಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿಂದನೂ ಈ ರೀತಿ ನಂಗೆ ಲೋ ಲೈನ್ ಪ್ಲಾಸೆಂಟ ಅನ್ನೋದು ಗೊತ್ತಾಗಿ ನಾನು ಬೆಡ್ ರೆಸ್ಟ್ ಏನು ಶುರು ಮಾಡಿದ್ನಲ್ಲ, ಅವಾಗಿಂದನೂ ನಮ್ಮ ಮನ್ಯಾಗ ನನಗೊಂಚೂರು ಏನಾದ್ರೆ ನಾನು ಸ್ವಲ್ಪ ಮುಖ ಸಪ್ಪೆ ಮಾಡ್ಕೊಂಡು ಕೂತ್ರು ನಮ್ಮಮ್ಮ ಕೇಳೋರ, ಏನು ಪ್ರಾಬ್ಲಮ್ ಆಗತೈತಿ, ಹಾಸ್ಪಿಟಲ್ ಕರ್ಕೊಂಡು ಹೋಗ್ಲಿ ಈ ಥರ ಕೇಳೋರ. ಅವತ್ತು ಇಡೀ ದಿನ ನಂಗೆ ಸಮಾಧಾನನೇ ಇರಲಿಲ್ಲ. ಹೇಳಬೇಕು ಅಂತ ಅನ್ಸಿದ್ರೆ ಇಷ್ಟು ದಿನ ಪಾಪ ಇಷ್ಟು ಕಷ್ಟ ಕೊಟ್ಟೇನು ಅವರಿಗೆ, ಇವಾಗ ಒಂದು ಸ್ವಲ್ಪ ಓಡಾಡಕತ್ತೀನಿ, ಬೇಡ ಏನಾಗಂಗಿಲ್ಲ, ಇನ್ನೂ ಟೈಮ್ ಭಾಳ ಐತಿ, ಇನ್ನೂ ಟ್ವೆಂಟಿ ಸೆವೆಂತ್ ಕೊಟ್ಟಾರ, ಬೇಡ ಅಂದ್ಕೊಂಡು ಬೆಳ ಮಧ್ಯಾಹ್ನದಿಂದ ಸಾಯಂಕಾಲದವರೆಗೂ ನಾನು ಕಂಟ್ರೋಲ್ ಮಾಡಿಕೊಂಡೆ. ಆದರೂ ನಾನು ಕಂಟ್ರೋ ಆದರೂ ನನಗದು ಪೇಯ್ನ್ ಕಡಿಮೆನೇ ಆಗಲಿಲ್ಲ. ಮಧ್ಯಾಹ್ನಕ್ಕೆ ಎಲ್ಲ ಇನ್ನು ಬೇಡಪ್ಪ, ನಂಗೆ ಕಂಟ್ರೋಲ್ ಮಾಡ್ಕೊಳಕ್ಕಾಗಂಗಿಲ್ಲ, ಭಾಳ ಪೇಯ್ನ್ ಆಗತ್ತೆ ತಂದು ಅನ್ನನ ನನಗೆ ನಮ್ಮಮ್ಮನಿಗೆ ಹೇಳಿದ್ ನಾನು. ನಮ್ಮಮ್ಮನಿಗೆ ಹೇಳಿದ್ನೆ. ಅವತ್ತಿನ ದಿನ ನನಗೆ ಭಾಳ ಬುತ್ತಿ ಎಲ್ಲ ಕೊಡ್ತಾರೆ ನಮ್ಮ ಊರಾಗ, ಪ್ರೆಗ್ನೆಂಟ್ ಇದ್ದವ್ರಿಗೆ ಮನೆಗೆ ಬುತ್ತಿ ಎಲ್ಲ ಕೊಡ್ತಾರೆ. ಸೊ ಭಾಳ ಬಂದಿದ್ದು. ಅದೇ ಟೈಮ್ನಾಗ ನಮ್ಮ ಅಪ್ಪ ಮನೆಯೂ ಕಟ್ಟಾಕತ್ತಿದ್ರು. ಸೊ ಮನೆಗೂ ಬುತ್ತಿ ಬಂದಿದ್ದು, ಆಮೇಲೆ ನನಗೂ ಬಂದಿದ್ದು. ಪಾಪ ಆಗದಿಲ್ಲ ನಮ್ಮಪ್ಪ ನಮ್ಮಮ್ಮ ನಮ್ಮಕ್ಕ ಎಲ್ಲರೂ ಆ ತಯಾರಿ ಒಳಗಿದ್ರು. ಆದರೆ ನನಗೂ ಹೊಟ್ಟೆ ನೋವು ಶುರುವಾಗಿತ್ತು. ಬೇಡ ಅಂತೇಳಿ ಕ ಫೈನಲಿ ಸಾಯಂಕಾಲ ಹೇಳಿದ್ದು ನಮ್ಮಮ್ಮಂಗೆ. ಹೇಳೋಣ ಮತ್ತು ನಮ್ಮಮ್ಮ ಕರ್ಕೊಂಡು ಆಟೋ ಮಾಡ್ಕೊಂಡು, ಪ್ರತಿ ಸಾರಿನೂ ಓನ್ ವೆಹಿಕಲ್ ಮಾಡ್ಕೊಂಡು ಕರ್ಕೊಂಡು ಹೋಗಬೇಕು, ಬಸ್ಸಾಗೆಲ್ಲ ಕರ್ಕೊಂಡು ಹೋಗುವಷ್ಟು ಇರಲಿಲ್ಲ, ಓನ್ ವೆಹಿಕಲ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು. ಆಟೋ ಮಾಡ್ಕೊಂಡು ಕರ್ಕೊಂಡು ಹೋದ್ರೆ ಅಲ್ಲಿ ಹೋದ್ಮೇಲೆ ಚೆಕ್ ಮಾಡಿದ್ರು ಡಾಕ್ಟರ್. ಮತ್ತು ಚೆಕ್ ಮಾಡೋಣ, ಇಲ್ಲ ಈಗ ಡೆಲಿವರಿ ಪೇನ್ ಶುರು ಆಗ್ಯಾವ, ಮತ್ತು ನಾರ್ಮಲ್ ಡೆಲಿವರಿ ಅಂತೂ ಸಾಧ್ಯ ಇಲ್ಲ, ನಾನು ಸಾಯಂ ರಾತ್ರಿವರೆಗೂ ಟ್ರೈ ಮಾಡ್ತೀನಿ, ಆದ್ರೆ ಆಗ್ತೈತಿ, ಆಗಲಿಲ್ಲ ಅಂದ್ರೆ ಬೆಳಿಗ್ಗೆ ನಾನು ಸಿಸರಿನ್ ಮಾಡ್ತೇನೆ ಅಂತ ಹೇಳಿದ್ರು ಡಾಕ್ಟರ್. ಸಿಕ್ಕಾಪಟ್ಟೆ ಪೇಯ್ನ್ ಆಗತ್ತಿತ್ತು. ಒಂದು ಸ್ವಲ್ಪ ಹೊತ್ತು ಕೂತ್ವಿ, ಅವ್ರು ಚೆಕಪ್ ಮಾಡಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಕೂತು ಒಂದು ಹತ್ತು ಹದಿನೈದು ನಿಮಿಷ ಆದ್ಮೇಲೆ ಮತ್ತೆ ಬ ಡಾಕ್ಟರ್ ಒಳಗೆ ಕರೆದ್ರು. ಕರೆದ್ಮೇಲೆ ಇಷ್ಟು ದಿನ ಎಷ್ಟು ಕಷ್ಟಪಟ್ಟು ಏನೇ ಆಗಲಿ ನಾನು ಸಹಿಸ್ಕೋತೀನಿ, ನನಗೆ ನನ್ನ ಮಗು ಒಂದೇ ಇಂಪಾರ್ಟೆಂಟ್, ನನ್ನ ಮಗು ನನ್ನ ಮಡ್ಲಿಗೆ ಸೇರಿದ್ರೆ ಸಾಕಂತೇಳಿ ಅಷ್ಟು ಕಷ್ಟಪಟ್ಟಿದ್ನೆ. ಇವಾಗ ಒಂದು ಎಲ್ಲೋ ಅಷ್ಟೊಂದು ನೋವು ನಾ ಪಟ್ಟಿದ್ರು ಕೂಡ ಇವಾಗ ಒಂದು ನನಗೆ ಖುಷಿ, ಒಂದು ಎಲ್ಲೋ ಒಂದು ಮನ್ಸಿನ ಮೂಲೆಯೊಳಗೆ ಒಂದು ಖುಷಿ ಇತ್ತು. ಆಯ್ತಪ್ಪ, ನನ್ನ ಮಗುನ ನಾನು ನೋಡ್ತೀನಿ, ನಾನು ಇಷ್ಟು ದಿನ ನಾನು ಕಷ್ಟಪಟ್ಟಿದ್ದಕ್ಕೆ ಇವತ್ತು ಇವತ್ತು ಸಾರ್ಥಕತೆ ನಂಗೆ ಸಿಗ್ತೈತಿ ಅಂತ ಅಂದ್ಕೊಂಡು ನಾನು ಒಂದು ಏನೋ ಒಂದು ನಂಬಿಕೆಯಿಂದ ನಾನು ಹಾಸ್ಪಿಟಲ್ಗೆ ಬಂದಿದ್ದೆ. ಆ ಟೈಮ್ನಾಗ ಮತ್ತೆ ಡಾಕ್ಟರ್ ಇನ್ನೂ ಒಂದು ಟ್ವಿಸ್ಟ್ ಹೇಳಿದ್ರು, ಇಲ್ಲ ನಿನ್ನ ನೀರಿನ ಅಂಶ ಕಡಿಮೆ ಐತಿ, ಸೊ ನಿನ್ಗೆ ಡೆಲಿವರಿ ಟೈಮ್ನಾಗ ಸ್ವಲ್ಪ ಪ್ರಾಬ್ಲಮ್ ಆಗ್ತೈತಿ ಅಂತ ಹೇಳಿದರು. ಮಗುವಿನ ನೆತ್ತಿಗೆ ನೀರು ಕಡಿಮೆ ಆಗೈತೆ ಅಂತ ಹೇಳ್ತಾರೆ ನೋಡ, ಆ ತ ನೋಡಿರಿ ಹಂಗೆ ಆ ಥರ ಹೇಳಿದ್ರು. ಇಲ್ಲ ನೀರಿನ ಅಂಶ ಕಡಿಮೆ ಆಗೈತಿ, ಹಂಗಾಗಿ ನಿನ್ಗೆ ಪೇಯ್ನ್ ಬರತೈತಿ ಮತ್ತು ಸಲೈನ್ ಹಚ್ಬೇಕು, ನಾನು ಯಾವುದಕ್ಕೂ ಯಾವುದೂ ಗ್ಯಾರಂಟಿ ಕೊಡೋಂಗಿಲ್ಲ ಅಂತ ಹೇಳಿದ್ರು. ಚೆಕಪ್ ಎಲ್ಲ ಮುಗಿಸ್ಕೊಂಡು ಕುಂತಿದ್ವಿ. ಕುಂತ್ಮೇಲೆ ನಮ್ಮಮ್ಮನ ಕರೆದ್ರು. ನಮ್ಮಮ್ಮನ ಕರೆದ ಡಾಕ್ಟರ್ ನಮ್ಮಮ್ಮನಿಗೆ ಹೇಳಿದ್ರಂತ. ಅವಾಗ ನಮ್ಮಮ್ಮ ಏನು ಹೇಳಿರಲಿಲ್ಲ. ಇವಾಗ ಎಲ್ಲ ಡೆಲಿವರಿ ಆದಮೇಲೆಲ್ಲ ಹೇಳಿದ್ರು. ಅವಾಗ ಏನು ಹೇಳಿದ್ರು ಅಂತಂದ್ರೆ ಅವರು, ಇಲ್ಲ ಮಗುವಿನ ಮಗುವಿಗೆ ನೀರಿನ ಅಂಶ ಕಡಿಮೆ ಐತಿ, ಸೊ ಹಂಗಾಗಿ ಡೆಲಿವರಿ ಸ್ವಲ್ಪ ಪ್ರಾಬ್ಲಮ್ ಆಗ್ತೈತಿ, ಏನೇ ರಿಸಲ್ಟ್ ಬಂದರೂ ನೀವು ಅದನ್ನು ಒಪ್ಕೋಬೇಕು. ಇದ್ರಾಗ ಮಗುವಿಗಾದರೂ ಪ್ರಾಬ್ಲಮ್ ಆಗ್ಬೋದು, ಇಲ್ಲ ತಾಯಿಗಾದರೂ ಪ್ರಾಬ್ಲಮ್ ಆಗ್ಬೋದು. ನೀವು ನೀವು ಯಾವ್ದು ಚೂಸ್ ಮಾಡ್ತೀರಲ್ಲ ಅದು ನಿಮ್ಗಿದ. ಇಲ್ಲ ನಾರ್ಮಲ್ ಡೆಲಿವರಿನ ಬೇಕು ಅಂತಂದ್ರೆ ತಾಯಿಗಾದ್ರೂ ಪ್ರಾಬ್ಲಮ್ ಆಗ್ತೈತಿ, ಮಗುವಿಗಾದರೂ ಪ್ರಾಬ್ಲಮ್ ಆಗ್ತೈತಿ, ನೀವು ಯಾವುದೋ ಒಂದು ರಿಸಲ್ಟ್ ಬಂದರೂ ಒಪ್ಕೊಬೇಕು ಅಂತೇಳಿ ಡಾಕ್ಟರ್ ಹೇಳಿದ್ರಂತೆ. ಸೊ ಅವಾಗ ನಮ್ಮಮ್ಮ ಬೇಡ, ಇಷ್ಟು ದಿನ ನಾವು ಕಷ್ಟಪಟ್ಟಿದ್ದ ಮಗು ಬೇಕಂತ ಕಷ್ಟಪಟ್ಟಿವಿ, ಇನ್ನು ಮಗುವಿನಷ್ಟೊತ್ತು ನಾವು ಪಡ್ಕೊಂಡ ತಾಯಿನ ಕಳ್ಕೊಳ್ದ್ರಾಗೂ ನಮ್ಗೆ ಇದಿಲ್ಲ, ನಮ್ಗೆ ನಾರ್ಮಲ್ ಡೆಲಿವರಿ ಬೇಡ, ಇನ್ನು ಇಷ್ಟು ದಿನ ಎಷ್ಟು ಖರ್ಚು ಮಾಡೀವಿ, ಇನ್ನೂ ಸ್ವಲ್ಪ ನಮ್ಗೆ ಖರ್ಚಾದ್ರೆ ಆಗೋಲ್ ತನಕ ನೀವು ನಮ್ಗೆ ಸಿಸೇರಿಯನ್ ಮಾಡಿ ನನ್ನ ನನ್ನ ತಾಯಿ ಮಗು ಇಬ್ಬರೂ ನಮ್ಗೆ ಸೇಫ್ ಮಾಡಿಕೊಡ್ರಿ ಅಂತೇಳಿ ನಮ್ಮಮ್ಮ ಪಾಪ ಡಾಕ್ಟರ್ ಕಾಲು ಮುಗಿಯೋವರೆಗೂ ಕೂಡ ನಮ್ಮಮ್ಮ ಹೋಗ್ಯಾರ. ನಾನು ತಾಯಿ ಆಗೋಕ್ಕೋಸ್ಕರ ನಮ್ಮ ತ ನನ್ನ ತಾಯಿ ತುಂಬ ಕಷ್ಟಪಟ್ಟಾರ. ಸೊ ಇವಾಗಲೂ ಅದನ್ನು ನೆನೆಸ್ಕೊಂಡ್ರೆ ನನಗೆ ಕೆಲವೊಂದು ಸಾರಿ ಭಾಳ ಸಂಕಟ ಆಗ್ತೈತಿ. ಸೊ ಅಷ್ಟು ನಾನು ನನ್ನ ಪ್ರೆಗ್ನೆನ್ಸಿನ ಅನುಭವಿಸೀನಿ. ಅದಾದಮೇಲೆ ನೆಕ್ಸ್ಟ್ ಡೇ ರೆಡಿ ಮಾಡಿಕೊಂಡ್ರು. ಅವತ್ತಿನ ದಿನ ಮತ್ತು ನಂಗೆ ಪೇನೆಲ್ಲ ಸ್ಟಾಪ್ ಆಗೋ ರೀತಿ ನಂಗೆ ಇಂಜೆಕ್ಷನ್ ಕೊಟ್ಟು, ನೀವು ಊಟ ಮಾಡು, ಊಟ ಮಾಡಿ ಮಲ್ಕೋ ಅಂತೇಳಿ ಹೋದರು ಡಾಕ್ಟ್ರ್. ಅದಾದಮೇಲೆ ನೆಕ್ಸ್ಟ್ ಡೇ ಒಂಬತ್ತು ಗಂಟೆ ಸುಮಾರಿಗೆಲ್ಲ ನಾ ಸಿಸರಿಯನ್ಗೆ ರೆಡಿ ಮಾಡಿಕೊಂಡ್ರು. ನನಗೆ ಬಂದು ಕರೆದು ಸಿಸರಿಯನ್ ಕೂಡ ಆಯಿತು. ಸೊ ಒಂಬತ್ತು ನಲ್ವತ್ತ್ಮೂರು ನಿಮಿಷ ಆಗಿತ್ತು ನನಗೆ ನನ್ನ ಬೇಬಿ ಬಾರ್ನ್ ಆದಾಗ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಪ್ರತಿಯೊಬ್ಬರಿಗೂ ಎಲ್ಲ ಹೆಣ್ಮಕ್ಳಿಗೂ ಪ್ರೆಗ್ನೆನ್ಸಿ ಟೈಮ್ನಾಗ ನಾಲ್ಕು ಅಥವಾ ಐದು ಸ್ಕ್ಯಾನಿಂಗ್ ಮಾಡ್ತಾರೆ. ಭಾಳ ಭಾಳ ಡೇಂಜರ್ ಇದ್ದರೆ ಐದು ಸ್ಕ್ಯಾನಿಂಗ್ ಮಾಡ್ತಾರೆ. ಮಾಮೂಲಿ ನಾಲ್ಕು ಸ್ಕ್ಯಾನ್ ಇರ್ತಾವೆ. ಆದರೆ ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿರಿ, ಹತ್ತು ಸ್ಕ್ಯಾನಿಂಗ್, ಹತ್ತು ಸಾರಿ ನಾನು ಸ್ಕ್ಯಾನಿಂಗ್ ಮಾಡ್ಕೊಂಡೀನಿ. ಇದು ನನ್ನ ತಾಯಿ ಕಾರ್ಡ್. ಸೊ ಇದು ನಾಲ್ಕು ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್. ಇದು ಡಾಕ್ಟರ್ ರೆಗ್ಯುಲರಾಗಿ ಚೆಕ್ ಮಾಡೋದಿದೆ.
ಇದು ಡಾಕ್ಟರ್ ರೆಗ್ಯುಲರಾಗಿ ಚೆಕ್ ಮಾಡೋದು. ಇದು ನನ್ನ ಮಗಳು ಕುಂಡ್ಲಿ ನೋಡ್ರಿ ಒಂದು ಸಾರಿ. ನನ್ನ ಮಗಳು ಹುಟ್ಟಿದಾಗ ತೆಗ್ಸಿದ್ದು ಕುಂಡ್ಲಿ ಇದು, ಜಾತಕ. ಇದು ಒಂದು ಸ್ಕ್ಯಾನಿಂಗ್ ರಿಪೋರ್ಟು. ಇದು ಒಂದು, ಎರಡು, ಮೂರು, ನಾಲ್ಕು, ಇದು ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ನೆಕ್ಸ್ಟ್ ಇದು ಹತ್ತು. ಇದು ಲಾಸ್ಟ್ ಸ್ಕ್ಯಾನಿಂಗು, ಇದು ಲಾಸ್ಟ್ ಸ್ಕ್ಯಾನಿಂಗು. ಹತ್ತು ಸಾರಿ ಸ್ಕ್ಯಾನಿಂಗ್ ಮಾಡ್ಯಾರ. ಆಮೇಲೆ ಪ್ರತಿ ತಿಂಗಳು ಬ್ಲಡ್ ಚೆಕ್ಕು, ಯೂರಿನ್ ಚೆಕ್ಕು ಎಲ್ಲನೂ ಮಾಡ್ತಿದ್ರು. ಭಾಳ ಅಂದ್ರೆ ಭಾಳ ಕೇರ್ ಮಾಡಿ ಡಾಕ್ಟರ್ ನನ್ನ ಆ ಟೈಮ್ನಾಗ ಟೆಸ್ಟ್ ಮಾಡ್ಯಾರ. ಆ ಟೈಮ್ನಾಗ ನನ್ಗೆ ಟ್ರೀಟ್ಮೆಂಟ್ ಕೊಟ್ಟಾರ. ಸೊ ಆ ಡಾಕ್ಟರ್ಗೂ ನಾನು ಸದಾ ಋಣಿಯಾಗಿರ್ತೀನಿ. ನನ್ನ ಮಗಳು ನನ್ನ ಮಗಳಿಗೆ ಸೇರಿ ಇವತ್ತಿಗೆ ನನ್ನ ಮಗಳಿಗೆ ಏಳು ವರ್ಷ ತುಂಬಿ ಎಂಟು ವರ್ಷ ನಡೆಯತ್ತಾವ. ಇವತ್ತಿಗೂ ಅವಳು ನಮ್ಮ ಮನೆ ಪುಟ್ಟ ಮಹಾಲಕ್ಷ್ಮಿ. ಅವಳಿಗೆ ನಮ್ಮ ಮನ್ಯಾಗ ಯಾವತ್ತೂ ಒಂದು ಎಕ್ಸ್ಟ್ರಾ ಕೇರ್ ಇದ್ದೇ ಇರ್ತೈತಿ. ಅವಳಿಗೆ ಇವಾಗಲೂ ಕೂಡ ಅಷ್ಟೆ, ಅವಳು ಪ್ರೀ ಮೆಚೂರ್ ಬೇಬಿ ಅಂತಲೇ ಹೇಳ್ಬೋದು. ಟ್ವೆಂಟಿ ಡೇಸ್ ಮುಂಚೆ ಅವಳು ಹುಟ್ಟಾಳ. ಸೊ ನಿಮ್ಗೆ ಯಾರಿಗಾದ್ರೂ ಈ ಥರ ಲೋ ಲೈನ್ ಪ್ಲಾಸೆಂಟಾ ಪ್ರಾಬ್ಲಮ್ ಇದ್ರೆ ನನಗೆ ಕಾಮೆಂಟ್ ಮಾಡಿರಿ. ಈ ಥರ ಲೋ ಲೈನ್ ಪ್ಲಾಸೆಂಟಾ ಯಾರಿಗೈತಲ್ಲ ಯಾರೂ ಕೂಡ ಹೆದರಕ್ಕೆ ಹೋಗಬೇಡ್ರಿ. ಲೋ ಲೈನ್ ಪ್ಲಾಸೆಂಟಾ ಅನ್ನೋದು ಒಂದು ಹೆದರ್ಸುವಂಥ ಶಬ್ದ ಅಷ್ಟ ಅಂತ ತಿಳ್ಕೊಂಬಿಡ್ಬೇಕು ನಾವು. ನಾವು ಭಾಳ ಅದನ್ನು ಮನಸ್ಸಿಗೆ ತೊಗೊಂಡು ಹೆದರಿ ನನ್ನ ನನಗೇನೋ ಆಗ್ತೈತೆ ಅಂತೇಳಿ ನಾವು ಏನಾರು ಕುಗ್ಗಿದ್ವಿ ಅಂದ್ರೆ ಅಲ್ಲೇ ನಾವು ಅರ್ಧ ಸೋತು ಹೋಗ್ತೀವಿ. ಇಲ್ಲ ಏನಾಗಲಿ ನಾವು ಜಯಿಸ್ತೀವಿ, ನನ್ನ ಮಗುನ ನಾವು ಪಡೆದೇ ಪಡ್ತೀವಿ ಅನ್ನೋದು ಅನ್ನುವಂಥ ಒಂದು ಆತ್ಮವಿಶ್ವಾಸದಿಂದ ನೀವು ಮುಂದೆ ನಡೆದ್ರಂದ್ರೆ ಯಾವಾಗಲೂ ನಮ್ಗೆ ಸಕ್ಸಸ್ ಸಿಕ್ಕ ಸಿಗ್ತೈತಿ. ನಮ್ಮ ನಂಬಿಕೆ, ನಮ್ಮ ಪ್ರೀತಿ, ವಿಶ್ವಾಸ, ನಮ್ಮ ಅಣ್ಣನವ್ರ ಸಪೋರ್ಟ್ ನಮ್ಮ ಜೊತೆಗೆ ಯಾವತ್ತೂ ಇರೋ ತನೂ ನಮಗೆ ಯಾವ ತೊಂದರೆನೂ ಆಗಂಗಿಲ್ಲ. ತಾಯಿ ಶಕ್ತಿ ಅನ್ನೋದು ಭಾಳ ದೊಡ್ಡದೈತಿ, ಅದ್ರಾಗ ನೀವು ಜಯಶಾಲಿ ಆಗ್ರಿ. ಯಾರೆಲ್ಲ ಪ್ರೆಗ್ನೆನ್ಸಿನ ಕ್ಯಾರಿ ಮಾಡತ್ತೀರಿ ಎಲ್ಲರಿಗೂ ಆಲ್ the best. ಮಗುವಿನ ಜೊತೆ ತಾಯಿನೂ ಮರು ಹುಟ್ಟು ಪಡೆದಂಥ ಸ್ಟೋರಿ ಇದು. ನನ್ನ ಲೈಫ್ನಾಗ ಯಾವತ್ತೂ ಮರೆಯೋಕ್ಕಾಗದೇ ಇರುವಂಥ ಸ್ಟೋರಿ. ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ಸಿಗ್ತೀನಿ ರೀ ನೆಕ್ಸ್ಟ್ ವ್ಲಾಗ್ನಾಗ. ನಮಸ್ಕಾರ.